ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರಿಗೆ.
ಸೊ ಒಂದು ಹಳೆ ರೌಡಿಗಳು, ನಮ್ಮ ಬೆಂಗಳೂರು ಹಳೆ ರೌಡಿಗಳಿಗೆ ಸಂಬಂಧಪಟ್ಟಂತೆ ಒಂದು ಕೇಸು bhagavan sir ಅಟೆಂಡ್ ಮಾಡಿದ್ದಾರೆ. ಸೊ ಅದರದ್ದು ವಿಡಿಯೋಗಳನ್ನ ನಾನು ತೋರಿಸ್ತೀನಿ ನಿಮಗೆ. ಯಾಕಂದರೆ ಅದು ವಿಡಿಯೋಗಳಲ್ಲಿ ಬಿಫೋರ್ದು ಗೊತ್ತಿಲ್ಲ, ಬಟ್ ಈಗ ಪ್ರೆಸೆಂಟ್ದು ಆ ವಿಡಿಯೋಗಳು ಸ್ವಲ್ಪ ಕಲೆಕ್ಟ್ ಮಾಡಿದ್ದೀನಿ, bhagavan sir ಕೊಟ್ಟಿದ್ದಾರೆ. ಬಟ್ ಇದು ಚಿಕ್ಕ ಕೇಸು ಅನ್ನೋ ಥರ ನಾವು ಅನ್ಕೊಂತೀವಿ. ಬಟ್ ಇಲ್ಲಿ ಯಾವುದೋ ಒಂದು ಗ್ಯಾಂಗು ಗಲಾಟೆಯಲ್ಲಿ ಆ ವ್ಯಕ್ತಿಗೆ ತಲೆಗೆ ಹೊಡೆದಿರೋದು, ಅವರು ಅಲ್ಲಿಂದ ಫುಲ್ ಫ್ಲಾಪ್, ಅಂದರೆ ಅವ್ರಿಗೆ ಮೆಮೊರಿ ಇಲ್ಲ, ಒಂದು ಆಸ್ಪತ್ರೆಗಳಲ್ಲಿ ಸರಿಯಾದ ಟ್ರೀಟ್ಮೆಂಟ್ ಅವ್ರಿಗೆ ಕೆಲಸ ಆಗಿಲ್ಲ, ಜೀವನ ಬಂದು ಟೋಟಲಿ ಲಾಸು. ಚೆನ್ನಾಗಿದ್ದಿದ್ದ ವ್ಯಕ್ತಿ ಆರೋಗ್ಯವಾಗಿ ಗಟ್ಟಿಮುಟ್ಟಾಗಿ, ರೌಡಿ ಅಂದರೆ ಒಂದು ರೀತಿ ಅವರು ಗಟ್ಟಿಯಾಗಿ ಇದ್ದಿದ್ದ ವ್ಯಕ್ತಿ, ಅಂಥ ವ್ಯಕ್ತಿಗೆ ಒಂದು ಗ್ಯಾಂಗ್ ಹೊಡೆದಾಗ ಅವನು ನರಗಳೇಟ ಬಿದ್ದು ಮೂಲೆ ಗುಂಪಾಗಿದ್ದ, ಅವ್ರಿಗೆ ಯಾರೂ ನೋಡ್ಕೊಳ್ಳೋರಿಲ್ಲ, ಹೆಂಡ್ತಿ ಕೂಡ ಬಿಟ್ಟು ಹೋಗಿದ್ದಾಳೆ. ಆ ಫೀಲಿಂಗಲ್ಲಿ ಕಷ್ಟದಲ್ಲಿ ಇದ್ದಿದ್ದು ಒಂದು ಕೇಸು bhagavan sir ಅಟೆಂಡ್ ಮಾಡಿರೋದು. ಇದರಲ್ಲಿ ತುಂಬ ಜನ ರೌಡಿಗಳಿಗೆ ಇದು ಮೆಸೇಜ್ ಇರುತ್ತೆ. ಯಾಕೆಂದರೆ ಸಾಕಷ್ಟು ಗ್ಯಾಂಗ್ಗಳು ಎಲ್ಲೋ ಹೋಗಿ ಗಲಾಟೆ ಮಾಡೋದು, ಯಾರಿಗೋ ಹೊಡೆಯೋದು ಮಾಡಿದಾಗ ಬೈ ಚಾನ್ಸ್ ಗೊತ್ತಿಲ್ಲದಿರ ಅದು ಏಟುಗಳು ಅವ್ರಿಗೆ ಬಿದ್ದು ಏನಾದರೂ ಏಟುಗಳು ದೊಡ್ಡ ಏಟುಗಳಾದರೆ ಈ ಕೇಸ್ ಅದಕ್ಕೆ ಉದಾಹರಣೆ.
ಕರೆಕ್ಟು.
ಯಾಕಂದರೆ ಅದೇ ಥರ ಕೇಸು ಇದು.
கடைக்கு எப்போ வர ரொமான்ஸ் தம்பி?
சொல்லு, பேசுடா, பேசுங்கடா.
வாய் திறந்து பேசு. டவல் ஒன்று கையில்
நீ பேசுறதுதான் நீ வீடியோ அதுதான் வேணுமாக்குது. இப்போ பேசுறத
Baranti.
சீக்கிரம் வரான்ட்டு ஏதோ ஒன்று சொல்லு.
கடைக்கு வரியா? எப்போ வர கடைக்கு? ஒரு வாரத்துலையா? ஆ, ஜோர பேசு, காது கேட்கல எனக்கு. ஆ, வளையாத வளையாத, நீ வளையாத, நேரம் இரு. நேரம் இருந்தால் தான் உனக்கு இதாகும்.
ஏதோ ஒன்று பேசு.
சாப்பிட்டியா?
ஏன் நேற்றுக்கு இவங்க இப்படியெல்லாம் பண்ணுறாங்கன்னு கேளு. ஏதோ ஒன்று சொல்லு, எனக்கு
சாப்பிட்டியா? என்ன சாப்பிட்ட? ஜோர சொல்லு. பேசுனா சுஸ்தாவுதா? குனியாத, நீ மேலே குனியாத, குனிஞ்சாதான் பேசுவியா?
குஞ்சாதான் பேசுவான், குஞ்சாதான் பேசுவான்.
பேசு.
விட்டுருவேன். Please.
நட இப்போ.
இந்த பக்கமா வா. நந்து வா. கால் கெட்டியா வச்சு நடு. கால் கெட்டியா வை, கெட்டியா வை, கீ கெட்டியா வை.
அதுக்கு சப்போர்ட் கொடுக்கறது அந்த ஸ்டிக்குக்கு சப்போர்ட் கொடு சொல்றேன். வா இப்ப நந்து வா முன்ன கால் ஃபுல்லா கீழே ஊனி அதுக்கு சப்போர்ட் கொடுத்து நடு. அவன் வால்ல அவன் நீட்டா அவன் இது மேல தான் வெயிட் போடுறான்.
So Bhagavan sir ಈಗ ಆ ಕೇಸ್ ಬಗ್ಗೆ ಮಾತಾಡ್ತಾರೆ. ಸರ್, ಅದು ವಿಡಿಯೋಗಳನ್ನ ನಾನು ನಮ್ಮ ವೀಕ್ಷಕರಿಗೆ ತೋರಿಸಿದ್ದೀನಿ.
ಆಯ್ತಾಯ್ತು.
ಯಾಕಂದರೆ ಒಬ್ಬ ರೌಡಿ ಅವರು ಆಗಬೇಕಂದ್ರೆ ತುಂಬ ಗಟ್ಟಿಮುಟ್ಟಾಗಿರ್ತಾರೆ, ಎಲ್ಲದಕ್ಕೂ ಧೈರ್ಯವಾಗಿ ಓಡಾಡ್ತಾರೆ. ಬಟ್ ಡ್ಯಾಮೇಜ್ ಆಯಿತು ಅಂದಾಗ ಅವನ ಪರಿಸ್ಥಿತಿ ಹೆಂಗಾಗುತ್ತೆ, ನರಕ ಹೆಂಗೆ ಅನ್ನೋದನ್ನು ಅಲ್ಲಿ ಕಾಣಿಸ್ತಾ ಇದೆ. ಸೊ ನೀವು ಹೇಳಿ ಸರ್ ಆ ಕೇಸ್ ಬಗ್ಗೆ ಈಗ.
ನನಗೆ ಒಂದು 8-10 ವರ್ಷಕ್ಕೆ ಮುಂಚೆ ಒಬ್ಬ ವ್ಯಕ್ತಿ ಪರಿಚಯ ಆಯ್ತ.
ಹ್ಞೂ
ಅವ್ರಿಗೆ ನನ್ನ ಕೆಲಸಗಳು ಸ್ವಲ್ಪ ಸರ್ವೇ ಸಾಮಾನ್ಯ ಸ್ವಲ್ಪ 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 ಗೊತ್ತಿತ್ತು.
ಹ್ಞೂ
ಬಟ್ ಇವಾಗ ನಾನು ಇಷ್ಟು ಡಿಫಿಕಲ್ಟಾಗಿ ಕೇಸ್ಗಳನ್ನೆಲ್ಲ ಅಟೆಂಡ್ ಮಾಡ್ತೀನಿ ಅಂತ ಗೊತ್ತಿಲ್ಲ.
ಹಾಂ
ಅವನು ಯಾವುದೋ ಅಚಾನಕ್ಕು swadesh media ನೋಡ್ತಾ ಇದ್ದಾಗ ಏನಾಗುತ್ತೆ, ನಾನು ಕಾಣಿಸ್ಬಿಟ್ಟಿದ್ದೀನಿ.
ಹ್ಞೂ <laughs> ಎಲ್ಲೋ ನೋಡಿದ್ದೀನಂತ.
ಅವನು ಭಗವಾನ್ ಅವರು ಅಂತ ಅಂದ್ಬಿಟ್ಟು ಏನು ಮಾಡಿದ್ದೀನಿ, ಅದರಲ್ಲಿ ನಂಬರ್ ತೊಗೊಂಡವನೆ.
ಓಕೆ.
ನಂಬರ್ ತೊಗೊಂಡು ನನಗೆ ಫೋನ್ ಮಾಡಿದೆ.
ಹ್ಞೂ
ನಾನು ಇಂಥ ವ್ಯಕ್ತಿ ಇಂಥ ವ್ಯಕ್ತಿ ಅಂದಾಗ ನಾನು ಏನಪ್ಪ ಚೆನ್ನಾಗಿದೆಯಾ ಅಂತ. ಹ್ಞೂ ಚೆನ್ನಾಗಿದ್ದೀನಿ ಗುರುಗಳೇ, ಒಬ್ಬರು ನಮ್ಮ ಸ್ನೇಹಿತರಿಗೆ ಭಾಳ ತೊಂದರೆ ಆಗಿದೆ, ಅವ್ರ ಮನೆಗೆ ಹೋಗಿ ಮಾತಾಡಿಸ್ತೀನಿ, ದಯವಿಟ್ಟು ಒಂದು ಉಪಕಾರ ಮಾಡಿಕೊಡಿ ಅಂದರು.
ಹ್ಞೂ ಹ್ಞೂ ಹ್ಞೂ
ನನ್ನ ಕೈಯಲ್ಲಿ ಭಗವಂತ ಎಷ್ಟು ಶಕ್ತಿ ಕೊಟ್ಟವನೆ, ಮನಸ್ಫೂರ್ತಿಯಾಗಿ ನಾನು ಮಾಡಿಕೊಡ್ತೀನಿ, ನಾನು ಯಾರಿಗೂ ಸುಳ್ಳು ಹೇಳೋದು ಇನ್ನೊಂದು ಮಾಡೋದು ನನಗೆ ಗೊತ್ತಿಲ್ಲಪ್ಪ ಅಂದೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲ, ನಿಮ್ಮ ಬಗ್ಗೆ ನಮ್ಗೆ ಗೊತ್ತಿರೋದಕ್ಕೆ ನನಗೆ ಖುಷಿ ಆಯಿತು, ಅದಕ್ಕೆ ಮಾಡ್ತಾಯಿದ್ದೀನಿ.
ಹ್ಞೂ
ನಾಳೆ ಬೆಳಗ್ಗೆ ಅವ್ರ ಮನೆಗೆ ಹೋಗಿ ಫೋನ್ ಮಾಡ್ತೀನಿ. ಫೋನ್ ಮಾಡಿಸಿದ್ರು, ಹೇಳ್ದೆ ಮಾಡಿದೆ, ನಾನು ಸ್ಪಾಟಿಗೆ ಬರಬೇಕು ಅಂದೆ.
ಹ್ಞೂ
ಸರಿ, ಸ್ಪಾಟ್ಗೆ ನೋಡಂತ ಮಾರನೇ ದಿವಸ ಬೆಳಗ್ಗೆನೇ ಹೋದೆ. ಯಾಕಂದರೆ ಡಿಫಿಕಲ್ಟ್ ಕೇಸ್ ಇದು.
ಹ್ಞೂ
ಅಂದರೆ ನಾನು ಒಂದೇ ಒಂದು ಇದ್ರ ಮುಖಾಂತರ ಹೇಳಂದೆ, ಪ್ರತಿಯೊಬ್ಬ ಮನುಷ್ಯನಿಗೂ ಕೋಪ ಇರ್ತದೆ, ಒಂದು roudisum, ಒಂದು ಗಲಾಟೆ, ಇಲ್ಲದೆ ಸುಮ್ಮನೆ ಮಾತಾಡ್ತಾ ಮಾತಾಡ್ತಾ ತಮಾಷೆಗೆ ಹೊಡೆದಾಡ್ಬಿಡೋದು.
ಹ್ಞೂ ಹೌದು
ಆಮೇಲೆ ಏನೋ ಒಂದು ಸಣ್ಣ ವಿಷಯಕ್ಕೆ ಮನೆಯೆಲ್ಲ ಟಿವಿಲಿ ನೋಡಿದೆ, 2000 ರೂಪಾಯಿ ಮಾತಿಗೆ ಯಾರೋ ಮರ್ಡರ್ ಆಗ್ಬಿಟ್ಟಿದ್ದಾರೆ.
ಹೌದು ಹೌದು, ಚಿಕ್ಕ ಚಿಕ್ಕ ಇವುಗಳಲ್ಲಿ.
ಒಂದು ಒಂದು ಜೋಶಲ್ಲಿ ಏನೋ ಹೊಡಿಯೋಕ್ಕೆ ಹೋದಾಗ, ಒಂದು ಗಲಾಟೆ ಮಾಡ್ಕೊಂಡಾಗ, ಅಲ್ಲಿ ಸಿಕ್ಕದಾಗ ಏನೋ ತೊಗೊಂಡು ಹೊಡೆದು ಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆವಾಗ ಏಟ್ ತಿಂದವನು ಗಟ್ಟಿ ಮುಟ್ಟಾಗಿದ್ರೆ ಪರವಾಗಿಲ್ಲ, ಅವನ ಆ ಸ್ಥಿತಿ ಆ ನರಗಳಿಗೆ ಏಟು ಬಿದ್ದು ಅವ್ನು ಕಳ್ಕೊಂಬಿಟ್ಟಾಗ ಅವನ ಹೆಂಡತಿ ಮಕ್ಳಿಗೆ ನಾವೇನು ಕೊಡೋಕ್ಕಾಗಲ್ಲ.
ಹೌದು ಹ್ಞೂ ಹೌದು.
ಅದಕ್ಕೆ ಮಾತಿನ ಮುಖಾಂತರ ಬಗೆಹರಿಸ್ಕೊಳ್ಳಿ.
ಹ್ಞೂ
ಯಾವುದನ್ನೇ ಕುಂತು ನಿಂತು ಮಾತಿನ ಮುಖ ಹೊಡೆದಾಟದಲ್ಲಿ ಏಕ್ದಮ್ ಅವ್ರ ಜೀವನ ನೀವು ಹಾಳು ಮಾಡೋದು, ನಿಮ್ಮ ಜೀವನ ಅವ್ರಿಗೆ ಹಾಳು ಮಾಡೋದು, ಒಂದು ಮೆಸೇಜ್ ಇದು.
ಹೌದು.
ಇದು ನನ್ನ ಒಂದು ಎಪಿಸೋಡ್ ಒಂದು ಬೆನಿಫಿಟ್ಗೋಸ್ಕರ ಕೂತಿರೋದಲ್ಲ.
ಹ್ಞೂ
ಅದಕ್ಕೆ ಕುಂತು ನಿಂತು ಮಾತುಕತೆ ಮಾಡ್ಕೊಳ್ಳಿ.
ಹ್ಞೂ ಹ್ಞೂ
ಯಾಕಂದರೆ ಈ ವ್ಯಕ್ತಿ ಜೋಶಲ್ಲಿ ವಯಸ್ಸಲ್ಲಿ ತುಂಬ ಸ್ಟ್ರಾಂಗಾಗಿ ಗಲಾಟೆ ಮಾಡ್ಕೊಳ್ಳೋದು, ಹೊಡೆದಾಡೋದು ಮಾಡೋದು ಸರ್ವೇ ಸಾಮಾನ್ಯ ಆಗಿತ್ತು.
ಹ್ಞೂ ಹ್ಞೂ
ಒಬ್ಬ ಒಬ್ಬ ವ್ಯಕ್ತಿಗೆ 5-6 ಜನ ಸೇರಿಕೊಂಡ್ರೆ ಏನೂ ಮಾಡೋಕ್ಕಾಗಲ್ಲ.
ಹೌದು.
ಆವಾಗ ಹಿಡ್ಕೊಂಡು ಹೊಡೆದ್ಬಿಟ್ರು.
ಹ್ಞೂ
ತಲೆಯಲ್ಲಿ ಒಂದು ಮೂಳೆ ಇಳ್ದಂಗೆ ಹೊಡೆದ್ಬಿಟ್ಟಿದ್ದಾರೆ.
ನರಗಳಿಗೆ ಬಿದ್ದಿದೆ ಏಟು.
ಆದರೆ ಬದುಕಿದಾನಂದರೆ ಅವನು ನಿಜವಾಗ್ಲೂ ಭಗವಂತ ಆಯುಷ್ ಕೊಟ್ಟಿದ್ದಾನೆ.
ಹ್ಞೂ ಹಾಂ,
ಸತ್ಯವಾಗ್ಲೂ ಉಳಿಯೋಂಗಿಲ್ಲ ಸರ್.
ಅಷ್ಟು ಜೋರಾಗಿ ಏಟುಗಳು ಬಿದ್ದವೆ.
ಸರ್ ಇಲ್ಲಿ ಹಣೆ ಭಾಗ ನಾನು ಮುಟ್ಟು ಭಯ ಬಿದ್ದುಬಿಟ್ಟೆ ಸರ್.
ಹ್ಞೂ ಹ್ಞೂ
ಇಲ್ಲಿ ಏನಿಲ್ಲ, ಮೆತ್ತಗೈತೆ
ಅಂದ್ರೆ ಆ ಬೋಲ್ಡ್ ಅಂದರೆ ಮೂಳೆದು ಇದು ಇರುತ್ತಲ್ಲ ನಮ್ಮ ಬೋನ್ದು ಸ್ಕಲ್, ಹಾಂ,
ಸರ್. ಕೈ ಹಿಂಗೆ ಇಕ್ಕಿದ ತಕ್ಷಣ ಒಂದು ಮೆತ್ತಗಿರೋ ಮಾಂಸದ ಮೇಲೆ ಮುಟ್ಟಿದಾಗ ನನಗೆ ಒಂಥರ ಶಾಕ್ ಆದಾಗ.
ಸೊ ಅದಕ್ಕೆ ಹೋಗ್ಬಿಟ್ಟೈತೆ.
ಆಮೇಲೆ ಕೈ ಎತ್ಬಿಟ್ಟೆ, ಏನೂ ಗೊತ್ತಿಲ್ಲ.
ಹ್ಞೂ ಹ್ಞೂ
ನಾನು ಹಿಂಗೆ ಎದುರುಗಡೆ ಕೂತ್ಕೊಂಡಿದ್ರೆ ನನ್ನ ಎದುರುಗಡೆ ನೋಡೋ ಶಕ್ತಿ ಇಲ್ಲ.
ಹ್ಞೂ ಹ್ಞೂ
ಆಕಾಶ ನೋಡಿಕೊಂಡು ಹಿಂಗೆ ಮಾಡ್ತಿದ್ದಾರೆ.
ಹ್ಞೂ
ನನಗೆ ನೋಡಿದ್ರೆ ಹೊಟ್ಟೆ ಉರಿತಿದೆ. ಅದರಿಂದ ಪಾಪ ಇವ್ರ ಪರಿಸ್ಥಿತಿ ಇಷ್ಟೇ ಅಂತ ಹೆಂಡ್ತಿ ಮಕ್ಕಳು ಬಿಟ್ಟು ಹೊಂಟೋದ್ರು.
ಹ್ಞೂ ಇನ್ನೇನು ಮಾಡೋದು ಇವಾಗ ಇವ್ರನ್ನ ಹೆಂಗೆ? ಕೆಲವರಾದರೆ ಕೇರ್ ತೊಗೊಂಡು ಮಾಡ್ತಾರೆ.
ತಾಯಿ ಪಾಪ ಹೆಂಡ್ತಿ ಮಕ್ಕಳು ಬಿಟ್ಟು ತಾಯಿ ಬಿಡೋಕ್ಕಾಗಲ್ಲ. ಪಾಪ ತಾಯಿ ಅವ್ರನ್ನ ನೋಡ್ಕೊಳ್ತಾವ್ರೆ ಚೆನ್ನಾಗೆ.
ಹ್ಞೂ ಹ್ಞೂ
ಅವ್ರ ಅಕ್ಕ ಎಲ್ಲೋ ದೂರ ಇದ್ದಾರೆ, ಅವರು ಬಂದು ನೋಡ್ಕೊಳ್ಳೋ ಪರಿಸ್ಥಿತಿಲಿ ಅವರೂ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಉಪಕಾರ ಮಾಡ್ಬೋದು, ಸಣ್ಣ ಪುಟ್ಟ ಹೆಲ್ಪ್ ಮಾಡ್ಬೋದು, ಬಂದು ಅವ್ರಿಗೆ ಇದು ಮಾಡೋಕ್ಕಾಗಲ್ಲ.
ಪರ್ಮನೆಂಟಾಗಿ ಜೊತೆಯಲ್ಲಿ ಇರೋಕ್ಕಾಗಲ್ಲ. ಹೌದು.
ಅವ್ರಿಗೂ ಅದೊಂದು ಫ್ಯಾಮಿಲಿಗಳು ಇರ್ತವೆ.
ಹ್ಞೂ
ಬಟ್ ಅದರಲ್ಲೂ ಏನೋ ನಮ್ಮ ತಮ್ಮ ಚೆನ್ನಾಗಾಗಲಿ, ನಮ್ಮ ಮಗ ಚೆನ್ನಾಗಾಗಲಿ ಅವ್ರ ಪ್ರೀತಿ.
ಹ್ಞೂ
ಇದಕ್ಕೆ ಎಷ್ಟೋ ಲಕ್ಷ ಖರ್ಚು ಮಾಡಿಬಿಟ್ಟಿದ್ದಾರೆ.
ಹ್ಞೂ
ಸರಿ ನೋಡಮ್ಮ, ಏನಾಗುತ್ತೆ ಅಂತ ನಾನು ಹೇಳೋಕ್ಕಾಗಲ್ಲ.
ಹ್ಞೂ
ಬಟ್ ಇದಕ್ಕೆ ಇವ್ರಿಗೆ ನೆಗೆಟಿವ್ ಅಂತ ಅಂದ್ಬಿಟ್ಟು ಇವ್ರ ಕೆಟ್ಟ ಸ್ಥಿತಿ ಕಾರಣನೇ ನೆಗೆಟಿವ್. ಇವ್ರ ಈ ಪರಿಸ್ಥಿತಿಗೆ ಬರೋದಕ್ಕೇ ನೆಗೆಟಿವ್.
ಹ್ಞೂ ಹ್ಞೂ
ಇವತ್ತು ನಾವು ನೋಡ್ತಾ ಇದ್ದೀವಿ ಟಿವಿಗಳಲ್ಲಿ ಎಷ್ಟು ಜನ ನೆಗೆಟಿವ್ ತುಂಬಿಕೊಂಡು ವಿಚಿತ್ರವಾಗಿ ಆಡ್ತಾರೆ, ಹುಚ್ಚರ ಥರ ಆಡ್ತಾರೆ.
ಹೌದು.
ಕುಂತು ನಿಂತು ಮಾತಾಡೋಂಥ ಪೇಷನ್ಸ್ ಇರಲ್ಲ.
ಹ್ಞೂ
ಎಲ್ಲ ಮಾಡ್ತಿರೋದು ಅವರಲ್ಲಿರ್ತಕ್ಕಂಥ ಕೆಟ್ಟ ನೆಗೆಟಿವ್ಗಳು ಅವ್ರನ್ನ ಆವರಿಸ್ಕೊಂಡು ಆ ರೀತಿ ಹುಚ್ಚರ ಥರ ಮಾಡ್ತದೆ.
ಅಂದರೆ ಸುಮ್ಮನೆ ಅಂದರೆ ರೇಗಿಸೋದು, ತುಂಬ ಅವರನ್ನು ರೈಸ್ ಮಾಡಿಸೋದು.
ರೇಗ್ಸೋದು, ಕೋಪ ಜಾಸ್ತಿ.
ಹಾಂ.
ನೋಡಿ ಯಾರು ನಡೆದೆ, ಅವನೇನೋ ಮಾತಾಡಿದ್ರೆ ಹೊಡೆಯೋಕ್ಕೆ ಬಂದ್ಬಿಟ್ಟು ಅವನು ಅಂತಾರಲ್ಲ, ಸುಮ್ಮನೆ ಬರಲ್ಲ.
ಹ್ಞೂ
ಅವ್ರು ಒಳಗಡೆ ಇರ್ತಕ್ಕಂಥ ಕೆಟ್ಟ ಇದಕ್ಕೆ ಜನ ಹುಷಾರಾಗಬೇಕು.
ಹ್ಞೂ
ಓ, ನನ್ನಲ್ಲಿ ಏನೋ ತೊಂದರೆ ಇದೆ, ಅರ್ಥ ಮಾಡ್ಕೋಬೇಕು.
ಹ್ಞೂ ಹ್ಞೂ
ನಾನು ಇಷ್ಟು ಕ್ಲಿಯರ್ ಕಟ್ಟಾಗಿ ನೀವು ಕೇಳಿದಕ್ಕೆ 1000 ಕ್ವಶನ್ ಕೇಳಿ ನಾನು ಉತ್ತರ ಕೊಡ್ತೀನಿ.
ಹ್ಞೂ ಹ್ಞೂ
ನನಗೆ ನೀವು ಕ್ವಶನ್ ಕೇಳೋಕ್ಕೆ ನಿಮ್ಮ ಕೈಯಲ್ಲಿ ಆಗಲ್ಲ.
ಸೊ
ನಾನು ಯಾಕೆ ಹೇಳ್ತೀನಿ, ಅಷ್ಟು ನನಗೆ ಅನುಭವ ಆಗ್ಬಿಟ್ಟಿದ್ದಾವೆ.
ಹಾಂ
ಇಷ್ಟು ಆ ಹುಡುಗನಿಗೆ ಆ ತಲೆ ಒಳಗಡೆ ಫುಲ್ ಎಲ್ಲ ಹಳದಿ ನರ ಆಗ್ಬಿಟ್ಟಿದೆ ಸರ್.
ಹ್ಞೂ
ಒಂದರಲ್ಲೂ ರಕ್ತದ ಪರಿಚಲನೆ ಅನ್ನೋದು ಕಮ್ಮಿ ಇದೆ.
ಹ್ಞೂ ಸೊ ಹಾಗಾಗಿ ಆ ಬ್ರೈನ್ಗೆ ಎಷ್ಟು ರಕ್ತ ಸಂಚಲನೆ ಆಗಬೇಕಿತ್ತು ಅದು ಆಗ್ತಾ ಇಲ್ಲ.
ಎಲ್ಲೆಲ್ಲಿ ಒಂದೊಂದು ಏಟ್ ಬೀಳ್ತಾ ಇರೋ ಜಾಗ ರಕ್ತ ಓಡಾಡ್ತಿದೆ, ಅದರಲ್ಲಿ ಅವ್ರ ಜೀವ ಆಡ್ತಾ ಇದೆ, ಬದುಕಿದ್ದಾರೆ.
ಹಾಂ, ಬರೀ ಬದುಕಿದ್ದಾರೆ, ಮೆಮೊರಿ ತುಂಬ ಲಾಸ್ ಇದೆ.
ಬಟ್ ಆದರೆ ಕೆಲಸ ಮಾಡಬೇಕಾಗಿರ್ತಕ್ಕಂಥ ಪಾರ್ಟ್ಸ್ಗಳಿಗೆ ಅಲ್ಲಿಗೆ ಕರೆಕ್ಟಾಗಿ ಸಪ್ಲೈ ಆಗ್ತಾ ಇಲ್ಲ.
ಹ್ಞೂ ಹಾಂ ಹಾಂ
ಈಗ ಒಂದು ಕಾರ್ಗೆ ಡೀಸೆಲ್ ಎಲ್ಲ ಕಡೆ ಸಪ್ಲೈ ಆದರೆ ಕಾರು ಇದಾಗ್ತಿದೆ.
ಇದೊಂಥರ ಬ್ರೈನ್ ಡೆಡ್ ಅಂತೀವಲ್ಲ, ಆ ಥರ ಅರ್ಧ ಹೋಗ್ಬಿಟ್ಟಿದೆ ಅನ್ನೋ ಥರ.
ಡೆಡ್ ಆಗಿಲ್ಲ, ನಗ್ತಾನೆ ನಗ್ತಾನೆ, ನೀವು ಹೇಳಿದ ಕರೆಕ್ಟು ಅಂತಾನೆ ಮಾತಾಡ್ತಾವನೆ.
ಹಾಂ, ಓಕೆ, ಅರ್ಥ ಆಗ್ತಾ ಇದೆ.
ನನಗದು ಖುಷಿ ಸರ್.
ಹಾಂ ಹಾಂ, ಓಕೆ ಓಕೆ. ಹಾಂ
ಮಾತಾಡ್ತಿರ್ಲಿಲ್ಲ, ಮಾತಾಡು ಅಂದರೆ ಫಸ್ಟು ಈ ಬಾಡಿ ಪೂರ್ತಿ ಬಗ್ಬಿಡೋರು ಕೆಳಗಡೆಗೆ, ಹಿಂಗೆ ಬಗ್ಗಿದ್ರೆ ವಾಯ್ಸ್ ಬರ್ತಾಯಿತ್ತು.
ಹ್ಞೂ ಹ್ಞೂ ಹಾಂ
ಯಾಕೆ ಹಂಗಾಗ್ತಾಯಿತ್ತು?
ಹಾಂ ಹಾಂ ಹಾಂ
கடைக்கு வரியா? எப்போ வர கடைக்கு? ஒரு வாரத்துலையா? ஆ, ஜோர பேசு, காது கேட்கல எனக்கு. ஒரு வாரத்தில் சொல்லு. ஆ, வளையாத வளையாத, நீ வளையாத, நேரம் இரு. நேரம் இருந்தால் தான் உனக்கு இதாகும்.
ಹಿಂಗೆ ಪೂರ್ತಿ ಬಗ್ಬೇಕು ಸರ್.
ಹಾಂ
ಹಿಂಗೆ ಬಗ್ಗಿದ್ರೆ ವಾಯ್ಸ್ ಕೇಳಿದ ಉತ್ತರ. ಹಿಂಗೆ ಕೂತಿದ್ರೆ
ಹ್ಞೂ ಹ್ಞೂ ಅವ್ನು ಮಾತಾಡ್ಬೇಕಂದ್ರೆ ಬಗ್ಬೇಕಾಗುತ್ತೆ.
ಬಗ್ಬೇಕಾಗಿತ್ತು,
ಹಾಂ ಹಾಂ, ಓಕೆ. ಇದು ಒಂಥರ
ಬಗ್ಗಿದ್ರೆ ಜೊಲ್ಲು ಸುರಿತಿದೆ.
ಹ್ಞೂ ಕಂಟ್ರೋಲ್ ಇಲ್ಲ ಮತ್ತು.
ಒಂದು ಟವಲ್ನ ಹಿಂಗೆ ಇಟ್ಕೋಬೇಕು.
ಹ್ಞೂ
ಪಾಪ ಎಷ್ಟು ಏಜ್ ಅವ್ರ ತಾಯಿ ಎಷ್ಟು ಕಷ್ಟ ಬೀಳ್ತಾಯಿದ್ರು.
ತುಂಬ ನರಕ. ಹ್ಞೂ
ಕೊನೆಗೆ ನನ್ನ ಕೈಯಲ್ಲಾದಷ್ಟು ಪ್ರಯತ್ನ ಬೀಳ್ತೀನಮ್ಮ ಅಂದೆ.
ಹ್ಞೂ
ಸರ್, ವಿತಿನ್ 24 ಅವರ್ಸ್ ಮಾರನೇ ದಿವಸ ಬೆಳಗ್ಗೆ
ಹ್ಞೂ
ಮಿರಾಕಲ್ ಕೆಲಸ ಸರ್.
ಹ್ಞೂ
ಕೂತ್ಕೊಂಡು ಫೋಟೋ ಹೊಡೆಸ್ಕೊಂಡವನೇ ನಾನು ಇದೇ ವ್ಯಕ್ತಿನ ಅನ್ನಿಸ್ಬಿಡ್ತು.
ಹ್ಞೂ ಹ್ಞೂ
ಬೇಕಾದ್ರೆ ನಿಮ್ಮ ವೀಡಿಯೋದಲ್ಲಿ ನೋಡಿ, ಅವ್ರಿಗೆ ಮರ್ಯಾದೆ ಹೋಗೋದು ಬೇಡ, ಲೆನ್ಸ್ ಹಾಕಿ ಬ್ಲರ್ ಮಾಡಿ ತೋರಿಸಿ.
ಹ್ಞೂ ಬ್ಲರ್ ಮಾಡೋಣ. ಹ್ಞೂ
ಎಷ್ಟು ಸ್ಟೈಲಿಶ್ ಆಗಿ ಕೂತಿದ್ದಾರೆ,
ಹ್ಞೂ <laughs>
ತಲೆ ಬಾಚ್ಕೊಂಡು ನೀಟಾಗಿ ಕೂತ್ಕೊಂಡು ಫೋಟೋ ತೆಗೆಸ್ಕೊಂಡಿದ್ದಾರೆ.
ಹ್ಞೂ ಹ್ಞೂ
ಆಮೇಲೆ ಕೇಳಿದ್ದಕ್ಕೆ ಹಾಗೆ ತಿರುಗ್ಕೊಂಡು ಮಾತಾಡಿಕೊಂಡು ಉತ್ತರ ಕೊಡ್ತಾ ಇದ್ದಾರೆ.
ಓಕೆ. ಹ್ಞೂ <laughs> ಹೌದು ಹೌದು, ತೋರಿಸ್ತೀನಿ ನಾನು.
ನಿಮ್ಮ ವಿಡಿಯೋದಲ್ಲಿ ನೋಡ್ಬೋದು, ಕೊಡ್ತಾ ಇದ್ದಾರೆ.
ಹ್ಞೂ
ಆಮೇಲೆ ನಾನು ಹೇಳಿದೆ, ಇದು ಕೆಲಸ ಮಾಡ್ತಿದೆ, ನಿಮ್ಮ ತಮ್ಮ ಚೆನ್ನಾಗಿ ಆಗ್ತಾರೆ ಅನ್ನೋದು ನಾನು ಕಾನ್ಫಿಡೆಂಟ್ ಕೊಟ್ಟೆ.
ಹ್ಞೂ ಹ್ಞೂ ಹ್ಞೂ
ತಿರ್ಗಾ ಸೆಕೆಂಡ್ ಡೇ ವರ್ಕ್ ಮಾಡಿದೆ.
ಹ್ಞೂ
ನೀವು ಅವ್ರನ್ನ ಒಂದು ದಿನ ಕುಂಡ್ರಸಂಗಿಲ್ಲ, ಸ್ಟಿಕ್ ಕೊಟ್ಬಿಟ್ಟು ನಡೆಸ್ಬೇಕು ಅಂದೆ.
ಹ್ಞೂ ಸೊ
ಕೈ ಕಾಲಲ್ಲಿ ಶಕ್ತಿ ಕಮ್ಮಿ ಇದೆ, ವರ್ಷಾನ್ಗಟ್ಲೆಯಿಂದ ಮೂಲೆಯಲ್ಲಿ ಕೂತಿರೋದು, ಕೈ ಕಾಲು ಸ್ವಾಧೀನ ಕಮ್ಮಿ ಇದೆ.
ಹಾಂ ಹ್ಞೂ
ಚುರುಕಾಗಬೇಕಂದ್ರೆ ನರಗಳಲ್ಲಿ ರಕ್ತ ಪರಿಚಲನೆ ಆಗಬೇಕು.
ಸಂಚಾಲ ಆಗಬೇಕು. ಹ್ಞೂ
ಎಲ್ಲಾದ್ರೂ ಫಿಸಿಯೋಥೆರಪಿ ಮಾಡಿಸಿ, ಟೋಟಲ್ ಬಾಡಿ ಮಸಾಜ್ ಮಾಡಿಸಿ ವಾರಕ್ಕೊಂದ್ಸರಿ.
ಹ್ಞೂ ಹ್ಞೂ ಹ್ಞೂ
ಮಸೇಜ್ ಮಾಡ್ತೀವಿ, ಚೆನ್ನಾಗಿ ಆಗ್ಬಿಡ್ತೇನೆ, ಕೈ ಬಿಡಬೇಡಿ ಅಂತ ನಾನು ಯಾಕಂದರೆ ನಾನು ದೇವರಲ್ಲ, ನಾನು ತೆಗೆದುಕೊಟ್ಟಿರೋದೇ ಪುಣ್ಯ.
ಹ್ಞೂ ಹೌದು. ಹ್ಞೂ ಸೊ ಈಗ ಅವ್ರು ಕೇರ್ ಮಾಡಬೇಕು, ಕೇರ್ ತೊಗೊಂಡು ಹ್ಞೂ ಆಗಲ್ಲ.
ನೀವು ಕೇರ್ ಮಾಡ್ಬೇಕು ಸರ್, ಅವ್ರು ಕೇರ್ ಮಾಡ್ಬೇಕು, ನಾನು ಮಾಡೋಕ್ಕಾಗುತ್ತಾ? ಹಾಂ ಹೇಳಿದೆ ಸರ್.
ಹ್ಞೂ ಹ್ಞೂ
ಮಾರನೇ ದಿವಸ ಜೀನ್ಸ್ ಪ್ಯಾಂಟು ಶರ್ಟ್ ಹಾಕ್ಕೊಂಡು ಅವ್ರ ಮನೆ ರೋಡಲ್ಲೇ ನಡ್ಕೊಂಡೋಗಿ ನಡ್ಕೊಂಬರ್ತಾವ್ರೆ,
ಹ್ಞೂ ಸೊ <laughs>
ತೂರಾಡ್ಕೊಂಬರ್ತಾವ್ರೆ. ಪಾಪ ಸ್ವಾಧೀನ ಕಮ್ಮಿ ಇದೆ, ಬಟ್ ಅಟ್ಲೀಸ್ಟು ಇದು ರಸ್ತೆ, ಇದು ನಾನು ನಡಿಬೇಕು ಅನ್ನೋದು ಗೊತ್ತಾಯ್ತಲ್ಲ.
ಅಟ್ಲೀಸ್ಟ್ ಓಡಾಡ್ತಾವ್ರೆ. ಹ್ಞೂ ಹ್ಞೂ ಹ್ಞೂ
ಕೇಳಿದಕ್ಕೆ ಉತ್ತರ ಕೊಡಬೇಕು, ಮಾತಾಡ್ಬೇಕನ್ನೋ ಜ್ಞಾನ ಬಂತು.
ಹ್ಞೂ ಹ್ಞೂ
ನೆಕ್ಸ್ಟು ಸ್ವಲ್ಪ ಕೈ ಕಾಲು ಶಕ್ತಿ ಬಂತು ಅಂದರೆ ಆ ತಟ್ಟೆಗೆ ಹಾಕ್ಬಿಟ್ರೆ ಅವರಷ್ಟು ಅವರೇ ಊಟ ಮಾಡ್ತಾರೆ,
ಹ್ಞೂ ಸೊ ಅವ್ರ ಕೆಲಸ ಅವ್ರು ಮಾಡ್ಕೊತಾ ಇದ್ರೆ ಸಾಕು.
ಅವ್ರ ಕೆಲಸ ಅವ್ರು ಮಾಡ್ಕೋತಾರೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಈಗ ಒಂದು 35 to 40%
ಹ್ಞೂ ಹ್ಞೂ
ಈಚೆಗೆ ಬಂದಿರೋದು ಅವ್ರ ಮನೆಯವ್ರಿಗೆ ಎಷ್ಟೋ ಒಂದು ಶಕ್ತಿ, ಒಂದು ನಂಬಿಕೆ, ನಮ್ಮ ಮಗ ವಾಪಸ್ ಬರ್ತಾನೆ
ಹ್ಞೂ ಹ್ಞೂ ಸೊ ಇವರ ಒಳಗಡೆ ಯಾವ ಥರದ್ದು ನೆಗೆಟಿವ್ ಕೂತಿತ್ತು ಸರ್?
ಸರ್. ಇವ್ರ ಒಳಗಡೆ ಕೇಳಿಸ್ಕೊಳ್ಳಿ,
ಹ್ಞೂ
ನೆಗೆಟಿವ್ ಈ ಥರ ತೊಂದರೆಗಿದ್ದಿದ್ದಲ್ಲ, ಈ roudisum, ಕೋಪ,
ಹ್ಞೂ ಹ್ಞೂ
ಇನ್ನೊಬ್ರನ್ನ ಕೆಣ್ಕೋದು, ಇನ್ನೊಬ್ಬರ ಮೇಲೆ ಜಗಳಕ್ಕೆ ಹೋಗೋದು, ಹುಡುಗಬುದ್ಧಿ, ಆ ಟೈಪು ಬರೀ ಹುಡುಗರೇ ಇದ್ದಂಥದ್ದು ಒಂದು ಲೇಡಿ ಇದ್ದಿದ್ದು,
ಹ್ಞೂ ಹ್ಞೂ ಲೇಡಿ ನೆಗೆಟಿವ್.
4 ಜನ ಹುಡುಗರು.
ಹಾಂ ಹಾಂ ಹಾಂ.
ಸೊ ಅವ್ರು ಏನು ಪರಿಸ್ಥಿತಿ ಗೊತ್ತಿ, ಎಲ್ಲ ಚೆನ್ನಾಗಿ ಕಾಣಿಸ್ತಾರೆ,
ಹ್ಞೂ
ಎಲ್ಲ ಚೆನ್ನಾಗಿ ಕಾಣಿಸ್ತಾರೆ. roudisum ಮಾಡಿಸ್ತು, ಮಾತಾಡಿಸ್ತು.
ಹ್ಞೂ
ಇವನು ಅವ್ರು ನಿಗರ್ದಂಗೆ ಇವನು ನಿಗರಕ್ಕೆ ಹೋದ, ಬಟ್ ಎದುರುಗಡೆ ಅವ್ರು ಕೊಟ್ಟರು.
ಹಾಂ
ಆವಾಗ ಏನಾಯಿತು, ಇವನ್ ಬಾಡಿ ಡ್ಯಾಮೇಜ್ ಆಗೋಯ್ತು. ಈಗ ಅವರು ಸೈಲೆಂಟಾಗಿ ಒಳಗಡೆ ಕೂತವ್ರು, ಈಚೆ ಕಡೆ ಹೋಗೋಕ್ಕಾಗಲ್ಲ,
ಆ ಬಾಡಿ ಒಳಗೆ ಇದ್ದಾರೆ.
ಬಾಡಿ ಒಳಗಡೆ ಇದ್ದಾರೆ.
ಹಾಂ
ಅದನ್ನು ಈ ಬಾಡಿ ಅನುಭೋಗಿಸ್ತಾ ಇರ್ತದೆ,
ಆ ಫೀಲ್ ಅವ್ರದ್ದು ಎಫೆಕ್ಟ್ಗಳನ್ನೆಲ್ಲ ಇದೇ ತೊಂದರೆ ತೊಗೊತದೆ,
ಅನುಭೋಗಿಸ್ತಾ ಇರ್ತಾರೆ. ಈಗ ಯಾವುದೇ ಡಾಕ್ಟ್ರ್ ಹೋದರು ಇಂಥ ನರಗಳು ವೀಕ್ ಆಗಿದೆ, ಹಿಂಗೆ ವೀಕ್ ಆಗಿದೆ, ಇಷ್ಟೇ ಮಾಡೋಕ್ಕಾಗೋದು, ನರಕ್ಕೆ ಬೇಕಾದ್ರೆ ಶಕ್ತಿ ತೊಗೊಳ್ಳಿ, ಇಂಥ ಟ್ಯಾಬ್ಲೆಟ್ ತೊಗೊಳ್ಳಿ ಅಂತ ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ಅವ್ರು ಡಾಕ್ಟ್ರ್ ಅವ್ರು ಹೇಳೋದು ಅವ್ರು ಹೇಳ್ತಾರೆ. ಬಟ್ ಆದರೆ ಇದು ಒಂದು ರಸ್ತೆ, ಇದು ಕೆಟ್ಟ ರಸ್ತೆ.
ಹೌದು, ಹ್ಞೂ
ಈಗ ಅವರೆಲ್ಲ ತೆಗೆದುಬಿಟ್ಟಾಗ ನಾನು ಟ್ಯಾಬ್ಲೆಟ್ ಕೊಡಲಿಲ್ಲ.
ಹ್ಞೂ ಹ್ಞೂ
ಪ್ರತಿ ಎಪಿಸೋಡಲ್ಲಿ ಹೇಳ್ತಾ ಇರ್ತೀನಿ, ನಾನು ಪೂಜೆ ಮಾಡಿಲ್ಲ, ಏನೂ ಮಾಡಿಲ್ಲ, ನಾನು ಏನೋ ಮಾಡಿದೆ ಸುಡ್ಗಾಡು ಬೇಡ.
ಹ್ಞೂ
ಬಟ್ ಅವನು ಎದ್ದು ಕೂತ್ಕೊಂಡ, ಅಟ್ಲೀಸ್ಟ್ ಜ್ಞಾನ ಬಂತು.
ಹ್ಞೂ ಕ್ಲಿಯರ್ ಆದ. ಹಾಂ,
ಅವ್ರ ತಂದೆ, ಅವ್ರ ತಾಯಿ, ಅವ್ರ ಅಕ್ಕ, ಅವ್ರಿಗೆ ನೆಂಟರಿಷ್ಟು ಕೇಳೋದಕ್ಕೆ ಉತ್ತರ ಕೊಡ್ತವನೆ.
ಚೇತರಿಸ್ಕೊತಾ ಇದ್ದಾರೆ.
ಈಗ ನಡೀತಾವನೆ, ನಡಿಯೋಕ್ಕಾಗ್ದೇ ಮುಂದೆ ಕೂತಿರೋನ್ಗೆಲ್ಲ ಕರ್ಕೊಂಡು ಹೋಗ್ಬೇಕಿತ್ತು.
ಹ್ಞೂ
ಬಟ್ ಈಗ ಸ್ಟಿಕ್ ಹಿಡ್ಕೊಂಡು ನಡೀತಾ ಇದ್ದಾನೆ.
ಹ್ಞೂ
ಈಗ ರೋಡಿಗೆ ಬಂದು ಅಷ್ಟು ದೂರ ಹೋಗಿ ನಡ್ಕೊಂಬರ್ತಾನೆ. ಕಾಲಲ್ಲಿ ಈಗ ಮೊದಲು ಹಿಂಗೆ ಕೈಲಿ ಐರ್ಗಾಲ್ ಥರ ಕಾಲಿಕ್ತಾ ಇದ್ದ, ಈಗ ನೆಲಕ್ಕೆ ಊರಿಸಿ ಊರಿಸಿ ಅಂತ ನಾನು ಹೇಳಿ ಈಗ ನೆಲಕ್ಕೆ ಊರಿಸ್ತಾನೆ
ಹಾಂ, ಪಾದ ಊರ್ತಾ ಇರಲಿಲ್ಲ, ಹಿಂಗೆ ಮೇಲೆ ಮೇಲೆ ನಡೀತಾ ಇದೆ, ಈಗ ಪಾದ ಊರ್ತಾ ಇದ್ದಾರೆ.
ಸರ್.
ಓಕೆ.
ಈಗ ನನಗೆ ಆಪ್ರೇಷನ್ ಆಗಿ ನನಗೂ ಕಾಲು ಕೆಳಗಡೆ ಬೆಟ್ಟಿದ್ದಂಗಿದೆ, ಅದು ಈ ಕಾಲು ಊರ್ದಂಗೆ ಊರಕ್ಕಾಗಲ್ಲ.
ಹ್ಞೂ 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 ಹ್ಞೂ
ಸೊ ನಾನು ಟ್ರೈ ಮಾಡ್ತಾಯಿದ್ದೀನಿ. ಜ್ಞಾನ ಇರ್ತಕ್ಕಂಥವ್ರು ನಮಗೆ ಹಿಂಗೆ ಅಂದರೆ ಪಾಪ ಆ ವ್ಯಕ್ತಿಗೆ ಹೆಂಗಿರ್ತದೆ.
ಹೌದು.
ನನ್ನ ಕೈಲಿ ಇನ್ನೂ 3 ವರ್ಷ ಆದರೂ ನಡೆಯೋಕ್ಕಾಗಲ್ಲ. ಬರೀ 3 ದಿವಸ ಆತ್ಮಗಳು ಕೊಟ್ಟಿದ್ದ ಕೆಲ್ಸಕ್ಕೆ ನನಗೆ. ಹಾಂ, ಅಂತಂದರೆ ಅವ್ನು ಚೇತರಿಸ್ಕೋತಾನೆ.
<laughs> ಹ್ಞೂ
ಒಂದು ರಸ್ತೆಗೆ ಮಾಡಿಬಿಟ್ಟಿದ್ದೀನಿ ಭಗವಂತನ.
ಹ್ಞೂ
ಅದಕ್ಕೆ ಇದೊಂದು ಮೆಸೇಜ್ ಇದು.
ಹ್ಞೂ
ನನ್ನ ಬಿಸ್ನೆಸ್ಗೋ ಇನ್ನೊಂದಕ್ಕೋ ನಾನು ಮಾತಾಡ್ತಿಲ್ಲ. ಯಾವುದೇ ಕಾರಣಕ್ಕೂ ನಾವೆಲ್ಲೋ ಕೋಪ ಜಾಸ್ತಿ ರೈಸ್ ಆಗ್ತಾಯಿದ್ದೀವಿ, ಗಲಾಟೆ ಮಾಡ್ತಾಯಿದ್ದೀವಿ, ಕೆಲಸ ಮಾಡ್ತಾಯಿಲ್ಲ, ಯಾ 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 ಬೇರೆಯವ್ರನ್ನ ಹೇಳಿದ ಮಾತು ಕೇಳ್ತಾ ಇಲ್ಲ, ನನ್ನ ಮಾತು ಇನ್ನೊಬ್ರು ಕೇಳಬೇಕು.
ಹ್ಞೂ ಹ್ಞೂ
ಇದೆಲ್ಲ ಇದ್ದವರು ತಾಳ್ಮೆಯಿಂದ ವರ್ತಿಸಿ ಇದಕ್ಕೆ ಸಂಬಂಧಪಟ್ಟವ್ರ ಹತ್ರ ಹೋಗಿ ಫಸ್ಟು ನಮಗೇನಾಗಿದೆ ಅಂತ ಚೆಕ್ ಮಾಡಿಸ್ಕೊಳ್ಳಿ.
ಹ್ಞೂ ಹ್ಞೂ
ನಾನು ಯಾಕೆ ಒತ್ತಿ ಒತ್ತಿ ಹೇಳ್ತೀನಿ ಅಂದರೆ, ಭಗವಂತ ಕೊಟ್ಟಿರೋ ಆತ್ಮ, ಭಗವಂತ ಕೊಟ್ಟಿರೋ ದೇಹ ನಾವು ದುರ್ಬಳಕೆ ಮಾಡಿಕೊಂಡ್ರೆ ಒಂದು ದಿವಸ ಅನುಭವಿಸ್ಬೇಕಾಗ್ತದೆ.
ಹೌದು, ಹ್ಞೂ ಎಫೆಕ್ಟ್ ಆಗುತ್ತೆ, ಕೇರ್ಲೆಸ್ ಮಾಡೋಂಗಿಲ್ಲ.
ಯಾರಿಗ್ಯಾರು ದೊಡ್ಡವರಲ್ಲ, ಆಮೇಲೆ ಯಾರಿಗ್ಯಾರು ದೇವರಲ್ಲ.
ಹ್ಞೂ ಹ್ಞೂ
ಮನುಷ್ಯ ಅವನು ಕಷ್ಟಪಟ್ಟು ವಿದ್ಯೆ ಓದಿದ್ರೆ ಒಬ್ಬ ಡಾಕ್ಟ್ರು, ಓದಿದ್ರೆ ಒಬ್ಬ ಇಂಜಿನಿಯರ್, ಓದಿದ್ರೆ ಒಬ್ಬ ಪೊಲೀಸ್ ಆಫೀಸರ್, ವಿದ್ಯೆ ಕಲ್ತ್ರೆ ಒಬ್ಬ ಮಂತ್ರಿವಾದಿ, ವಿದ್ಯೆ ಕಲ್ತ್ರೆ ಒಬ್ಬ ಅಸ್ಟ್ರಾಲಜರು.
ಹೌದು, ಹ್ಞೂ ಹ್ಞೂ ಹೌದು, ಏನು ಕಲಿತೀಯ ಎಲ್ಲ ಕಲಿಬೋದು.
ನೀವು ನಿನ್ನ ದೇವರು ಹುಟ್ಟಿಸ್ಬಿಟ್ಟಿದ್ದಾನೆ, ನಿನ್ನ ತಾಕತ್ತು.
ವಿಶಾಲವಾದ ಪ್ರಪಂಚ ಐತೆ, ಏನು ಬೇಕೋ ಕಲ್ತ್ಕೋ.
ಹಾಂ, ಆದರೆ ಪ್ರತಿಯೊಬ್ಬರು ಆಯಾ ಕೆಲಸ ಮಾಡೋಕ್ಕೆ ಆ ಯೋಗದಲ್ಲಿ ಹುಟ್ಟಿರಬೇಕು.
ಹ್ಞೂ ಹ್ಞೂ
ಒಬ್ಬ ಅಸ್ಟ್ರಾಲಜರ್ ಹೇಳೋದು ಇದಕ್ಕೆ, ನಿಮ್ಗೆ ಈ ಯೋಗ ಇದೆ ರೀ, ಮನೆ ಕಟ್ಟಿದ್ದೀರಾ, ನಿಮ್ಗೆ ಈ ಯೋಗ ಇದೆ ರೀ, ನಿಮ್ಗೆ ಈ ಥರ ಸಂಪಾದನೆ ಮಾಡ್ತೀರಾ.
ಹ್ಞೂ ಹೌದು, ಕೆಲವ್ರಿಗೆ ರಾಜಕೀಯದ ಭವಿಷ್ಯಗಳು ಚೆನ್ನಾಗಿರುತ್ತೆ, ನೀವು ರಾಜಕೀಯಕ್ಕೆ ಹೋಗಿ ಅಂತ ಪ್ರೇರಣೆ ಕೊಡ್ತಾರೆ.
ಅವ್ರಿಗೆ ಆ ಶಕ್ತಿ ಕೊಟ್ಟವನೇ. ಹಾಂ, ಅವ್ರಿಗೆ ಆ ಶಕ್ತಿ ಕೊಟ್ಟಿದ್ದಾನೆ. ಪ್ರತಿಯೊಂದೂ ಒಂದು 30% 40% ಭೂಮಿ ಮೇಲೆ ಪ್ರತಿಯೊಂದು ನಿಜನೇ, ಯಾವುದು ಸುಳ್ಳು ಅಂತ ಮಾಡಬಾರ್ದು.
ಹ್ಞೂ ಹ್ಞೂ ಹೌದು. ಹ್ಞೂ
ನಾವೇ ಕಲ್ತಿದ್ದೀವಿ, ನಾವೇ ಇದು. ಇವೆಲ್ಲ ಯಾರು ಮೆರೆದ್ರೆ ಮೂರೇ ದಿನ.
ಹೌದು.
ಈಗ ನಾನು ಇಷ್ಟೆಲ್ಲ ಅಟೆಂಡ್ ಮಾಡ್ತೀನಿ, ಆತ್ಮಗಳಿಗೆ ಅಟೆಂಡ್ ಮಾಡ್ತೀನಿ.
ಹ್ಞೂ ಹ್ಞೂ
ನನ್ನ ಕಾಲನ್ನ ಅವ್ನು ಬಂದು ಅಟ್ಯಾಕ್ ಮಾಡಿದಾಗ ನನ್ನ ಜ್ಞಾನ ಬೇರೆ ಕಡೆ ಇತ್ತು.
ಹಾಂ, ನೋಡಿ, ಅದು ನಿಮಗೆ ಜ್ಞಾನ ಪ್ರಜ್ಞೆ ಇಲ್ದಂಗೆ ಆಗಿದೆ ಅದು.
ನನಗೆ ಜ್ಞಾನ ಅವತ್ತು ತುಂಬ ಅರ್ಜೆಂಟು, ತಿರುಪ್ತಿಗೆ ಹೋಗ್ಬೇಕು, ಇನ್ನೊಂದಕ್ಕೆ ಹೋಗ್ಬೇಕು, ಅದಕ್ಕೆ ಟೆನ್ಷನ್ ಇದೆ.
ಹಾಂ ಹ್ಞೂ ಹ್ಞೂ
ಬಂದು ಸೇರಿಕೊಂಡ್ಲು, 2 ದಿವಸದಲ್ಲಿ ನನಗೆ ಕಾಲನ್ನ ಕೊಲಾಪ್ಸ್ ಮಾಡಿಬಿಟ್ಲು.
ಹ್ಞೂ
ದೇವರು ಅದಕ್ಕೆ ಹೇಳೋದು, ಅಹಂಕಾರ ಬೀಳಬೇಡ, ನಾನೇನೋದು ಬೆರೆಯೋದು ಬೇಡ, ಏನೂ ಪ್ರಯೋಜನ ಇಲ್ಲ.
ನೋಡಿ, ಇವತ್ತಿಗೂ ಅನುಭವಿಸ್ತಾ ಇದ್ದೀರ ಅದು. ಹ್ಞೂ ಹ್ಞೂ
ನಾವೇನೇ ಕಲ್ತಿದ್ರು ನಾವೇನೂ ಕಲ್ತಿಲ್ಲ, ಇನ್ನೂ ಕಲಿಯೋದು ಭಾಳ ಇರ್ತದೆ.
ಹ್ಞೂ ಹ್ಞೂ ಸೊ ಎಚ್ಚರಿಕೆಯಿಂದ ಜೀವನ ಮಾಡಬೇಕು.
ನಾವೇನು ಕಲ್ತಿಲ್ಲ, ಝೀರೋ ಮಾಡಬೇಕು ಪ್ರತಿಯೊಬ್ಬರು ಅಷ್ಟೇ.
ಹ್ಞೂ
ನಾವು ಇನ್ನೂ ಒಂದು ಮೆಟ್ಲು ಹತ್ತಬೇಕು ಅನ್ನೋದು ನಮಗಿದ್ರೆ ನಮ್ಗೆ ದೇವ್ರು ಏನು ಮಾಡ್ತಾನೆ, ಇಷ್ಟಕ್ಕೆ ಕೊಡ್ತಾನೆ.
ಹ್ಞೂ ಸ್ವಲ್ಪ ಕೊಡ್ತಾರೆ ಎಲ್ಲವನ್ನು.
ನಮ್ಮನ್ನು ಬಿಟ್ಟಿಲ್ಲ ಅಂದರೆ ನಮ್ಗೆ ಎಲ್ಲಿ ತುಳಿಬೇಕಂತ ನೋಡಿ ತುಳಿತಾನೆ.
ಸ್ಕೆಚ್ ಹಾಕಿದ್ದಾರೆ,
ಅದೀಗ ನಾವು ಭಾಳಷ್ಟು ನಮ್ಮ ಕಣ್ಮುಂದೆ ನಡೀತಾ ಇರ್ತಕ್ಕಂಥ ಪಿಕ್ಚರ್ಗಳು ನೋಡ್ತಾ ಇದ್ದೀವಿ.
ಕಾಣಿಸ್ತಾ ಇದೆ.
ನಾನೇ ಅಂತ ಮೆರೆದವ್ರು ಇವತ್ತು 4 ಗೋಡೆ ಮಧ್ಯೆ ಕೂತ್ಕೊಂಡಿರ್ಬೇಕು.
ಹೌದು.
ಒಬ್ರಿಗೆ ಆನ್ಸರ್ ಕೊಡೋಕ್ಕಾಗಲ್ಲ, ಒಬ್ರಿಗೆ ಮಾತಾಡೋಕೆ.
ಹ್ಞೂ ಹ್ಞೂ
ಒಳ್ಳೇದೇ ಮಾಡಿರಲಿ, 10 ಜನಕ್ಕೆ ಒಳ್ಳೇದು ಮಾಡ್ತೀವಿ, ಒಬ್ರಿಗೆ ಕೆಟ್ಟದಾಗೋದಾಗ ಅದನ್ನು ಮನೆ ಬರೋನೋ ಏನೋ ಕಣ್ಣಲ್ಲಿ ನೀರಿಕ್ಬೇಕಾಗ್ತದೆ.
ಹ್ಞೂ ಹೌದು.
ಅದಕ್ಕೆ ನಾವು ಈ ಪ್ರತಿಯೊಂದೂ ಮಾಡಬೇಕಾದ್ರೆ ಯೋಚನೆ ಮಾಡಬೇಕು. ಇದು ಪ್ರತಿಯೊಬ್ಬರಿಗೂ ಅನ್ವಯಿಸ್ತದೆ.
ಹ್ಞೂ
ನಾನು ಯಾವತ್ತೂ ಯಾರಿಗೂ ಹೆಸರು ಹೇಳಲ್ಲ. ಅದು ಯಾರಿಗೆ ಹತ್ತಿರವಾಗಿರ್ತದೆ.
ತಲುಪಬೇಕು, ತಲುಪುತ್ತೆ.
ಅವರು ಅದನ್ನು ತಿಳ್ಕೊಂಡ್ರೆ ನಾವು ಅಂಥವ್ರನ್ನೆಲ್ಲ ನೋಡ್ಬೇಕಂತ ಇಷ್ಟಪಡ್ತೀವಿ, ಖುಷಿ ಇರ್ತದೆ.
ಹ್ಞೂ ಹ್ಞೂ ಸೊ ಒಳ್ಳೆಯ ಒಂದು ಸಮಾಜ.
ನಾವು ನಾಲ್ಕು ಜನ ಮುಂದೆ ನಿಂತ್ಕೊಂಡು ವಹಿಸ್ಕೊಂಡು ಇನ್ನೊಬ್ಬರು ಪರವಾಗಿ ಅವ್ರ ಪರವಾಗಿ ಬೇಕಾಗಿಲ್ಲ.
ಹ್ಞೂ
ನಾವು ಅವ್ರ ಜ್ಞಾನ ಅವ್ರ ಕೈಯಲ್ಲಿ ತಿಳ್ಕೊಳ್ಬೇಕು ಅಂದರೆ ನಾವು ಬಿಟ್ಟುಬಿಡ್ಬೇಕು.
ಹ್ಞೂ
ನಮ್ಮ ಕೈಯಲ್ಲಿ ನಾವು ಒಳ್ಳೇದು ಕೆಟ್ಟದನ್ನ ಲೆಕ್ಕಾಚಾರ ಮಾಡಿ ಮಾಡ್ಕೊಂಡು ಹೋಗ್ತಾ ಇರಬೇಕು.
ಸೂಪರ್. ಸೊ ವೀಕ್ಷಕರೇ, ಈಗ ಭಗವಾನ್ ಸರ್ ಈ ಒಂದು ಕೇಸಲ್ಲಿ ತುಂಬ ಇದು ಮೆಸೇಜ್ ಇದೆ ಸಮಾಜಕ್ಕೆ. ಯಾಕಂದರೆ ಭಗವಾನ್ ಸರ್ ಹೇಳಿದ್ರು, ದೇವರು ಆತ್ಮ ಕೊಟ್ಟೈತೆ, ದೇಹ ಕೊಟ್ಟೈತೆ, ಅದನ್ನು ಕಾಪಾಡ್ಕೊಳ್ಳೋದು ನಮ್ಮ ಜವಾಬ್ದಾರಿ. ಇದನ್ನು ತೊಗೊಂಡು ನಾವು ಹೆಂಗೆಂಗೋ ಆಟ ಆಡಿದ್ರೆ ಪರೋಡಿ ಬೀಳೋದು, ಇನ್ನೇನೋ ತಲೆಗೆ ಬಂದಂಗೆ ಹುಚ್ಚು ಹುಚ್ಚಿರ್ತಾರೆ ಆಟ ಆಡೋದು ಮಾಡಿದ್ರೆ ಡ್ಯಾಮೇಜ್ ಆಗುತ್ತೆ. ಒಂದ್ಸರಿ ಆತ್ಮ ಆಗ್ಬೋದು, ದೇಹ ಆಗ್ಬೋದು, ಡ್ಯಾಮೇಜ್ ಆಯಿತು ಅಂದರೆ ವಾಪಸ್ ರಿಕವರಿ ಮಾಡ್ಕೊಳ್ಳೋಕ್ಕೆ ತುಂಬ ಕಷ್ಟ. ಹಾಗಾಗಿ ಇರೋ ದೇಹನ ಆತ್ಮನ ಶುದ್ಧವಾಗಿಟ್ಕೊಂಡು ಬಳಸ್ಕೋಬೇಕು. ಏನು ಬೇಕೋ ಕಲಿಯುವಂಥದ್ದು ದೊಡ್ಡ ಪ್ರಪಂಚ, ಎಲ್ಲಿ ಬೇಕೋ ಬೆಳಿಬೋದು, ಏನು ಬೇಕೋ ಕಲಿಬೋದು, ವಿಶಾಲವಾದ ಆಪ್ಷನ್ಗಳಿದ್ದಾವೆ. ಸೊ ಇದರಲ್ಲಿ roudisum ಇದೊಂದು ತರಲೆಗಳು ಮಾಡ್ಕೊಂಡು ಆ ಡ್ಯಾಮೇಜ್ ಮಾಡ್ಕೊಂಡು ಒಬ್ಬ ವ್ಯಕ್ತಿ ಅವ್ರ ಕುಟುಂಬ ಹಾಳು ಮಾಡ್ಕೊಂಡವ್ರೆ, ಹೆಂಡತಿ ಮಕ್ಕಳು ಮನೆ ಬಿಟ್ಟವರು ವಾಪಸ್ ತವ್ರ ಮನೆ ಕಡೆ ಹೋಗಿ ಈ ವ್ಯಕ್ತಿನ ನೋಡ್ಕೊಳ್ಳೋಕ್ಕೂ ಯಾರೂ ಇಲ್ಲ. ತಾಯಿಗೆ ವಯಸ್ಸಾಗೈತೆ, ಅಕ್ಕ ಬಂದು ಎಲ್ಲೋ ಬೇರೆ ಕಡೆ ಮದುವೆ ಆಗಿರೋರು, ಬಟ್ ಅವರು ಕೇರ್ ತೊಗೊಂಡು ಸ್ವಲ್ಪ ಅವರನ್ನು ರಿಕವರಿ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತಾವ್ರೆ. ಭಗವಾನ್ ಸರ್ ಅಟೆಂಡ್ ಮಾಡಿ ಸ್ವಲ್ಪ ಚೇತರಿಕೆ ಆಗೈತೆ ಈ ಕೇಸು. ಹಾಗಾಗಿ ಈ ಥರದ್ದೊಂದು ದಡ್ಡತನದಿಂದ ರೌಡಿಸಮಲ್ಲಿ ಡ್ಯಾಮೇಜ್ ಮಾಡಿಕೊಂಡು ಆ ದೇಹ ಕಳ್ಕೊಳ್ಳೋದು, ಇಲ್ಲ ಸತ್ತೋದ್ರೆ ಸುತ್ತೋಗ್ಬೇಕು, ಅರ್ಧಂಬರ್ಧ ಆಗಿ ಹಿಂಗೆ ಉಳ್ಕೊಂಡ್ರೆ ತುಂಬ ನೋವು ಅನುಭವಿಸ್ಬೇಕಾಗುತ್ತೆ ಇಡೀ ಜೀವನ. ಹಾಗಾಗಿ ಇದೊಂದು ಮೆಸೇಜ್ ಇದೆ, ಇದನ್ನು ಬಳಸ್ಕೊಂಡು ಸುಮಾರು ಜನಕ್ಕೆ ಇದನ್ನು ಶೇರ್ ಮಾಡಿ ಪರೋಡಿತನ ಬಿಟ್ಟು ಆ ಒಂದು ಒಳ್ಳೆಯ ಸಮಾಜದಲ್ಲಿ ಚೆನ್ನಾಗಿ ಬದುಕೋದಕ್ಕೆ ಯೋಚನೆ ಮಾಡಲಿ ಅಂತ. ಹಾಗಾಗಿ ಈ ಒಂದು ಮೆಸೇಜು. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ಭಗವಾನ್ ಸರ್ ಜೊತೆ ಮಾತಾಡ್ತಾ ಹೋಗ್ತೀನಿ, ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ ವೀಕ್ಷ.